ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ಈ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಇವತ್ತು ಬಂದು ಕಿಂಗ್ ಬಜಾರ್ ಆ್ಯಪ್ನಲ್ಲಿ ಇರ್ತಕ್ಕಂಥ ಕೆಲವೊಂದು ಪಾಸ್ವರ್ಡನ್ನು ಚೇಂಜ್ ಮಾಡೋದಕ್ಕಾಗಿ ಕೆಲವರು ಕೇಳ್ತಾಯಿದ್ರು. ಯಾವ ರೀತಿ ಚೇಂಜ್ ಮಾಡ್ಕೋಬೇಕು, ನಮ್ಮ ಒಂದು ಪಾಸ್ವರ್ಡು ನಮಗೆ ಇಷ್ಟ ಬಂದಂಗೆ ಯಾವ ರೀತಿ ಇಟ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಕಿಂಗ್ ಬಜಾರ್ ಆ್ಯಪ್ನ ಓಪನ್ ಮಾಡಿದಾಗ ಅದು ಈ ರೀತಿ ಇಂಟರ್ಫೇಸ್ ಬರುತ್ತೆ. ಆವಾಗ ID ಮತ್ತು ನಿಮ್ಮ ಒಂದು ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿ, ಅದರ ನಂತರ ಮಾಮೂಲಿ ಲಾಗಿನನ್ನು ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡ್ಕೊಂಡ ನಂತರ ಸ್ಕ್ರೀನ್ ಓಪನ್ ಆದಮೇಲೆ ಒಳಗಡೆ ಈ ರೀತಿ ಕಾಣಿಸುತ್ತೆ. ಈ ರೀತಿ ಇಂಟರ್ಫೇಸ್ನಲ್ಲಿ ನಂತರ ಮೇಲುಗಡೆ ಟಾಪಲ್ಲಿ ನೋಡಿ, ಇಲ್ಲಿ ಮೂರು ಡಾಟ್ ಕಾಣಿಸ್ತಾ ಇದೆಯಲ್ಲ, ಆ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಈ ರೀತಿಯ ಒಂದು ವಿಂಡೋ ಓಪನ್ ಆಗುತ್ತೆ. ಈ ರೀತಿ ವಿಂಡೋ ಓಪನ್ ಆದಮೇಲೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದ್ಬಿಟ್ಟು ಮೈ ಪ್ರೊಫೈಲ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಮೈ ಪ್ರೊಫೈಲ್ ಅಂತ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಮೂರು ಆಪ್ಷನ್ ಓಪನ್ ಆಗುತ್ತೆ. ಚೇಂಜ್ ಪಾಸ್ವರ್ಡ್, ಎಡಿಟ್ ಪ್ರೊಫೈಲ್, ಆಮೇಲೆ ಚೇಂಜ್ transaction password ಅಂತ ಮೂರು ಆಪ್ಷನ್ ಓಪನ್ ಆಗುತ್ತೆ. ನೀವು ಲಾಗಿನ್ ಮಾಡೋದಕ್ಕೆ ಯೂಸ್ ಮಾಡ್ತೀರಲ್ಲ ಸ್ಟಾರ್ಟಿಂಗು, ಆ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡಬೇಕು ಅಂತಂದರೆ ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ನಂತರ ಮೇಲ್ಗಡೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಲಾಗಿನ್ ಆಗ್ಬೇಕಾದ್ರೆ ಯೂಸ್ ಮಾಡ್ತೀರಲ್ಲ ಸ್ಟಾರ್ಟಿಂಗು ID ಹಾಕಿ, ಆವಾಗ ಹಾಕುವಂಥ ಪಾಸ್ವರ್ಡನ್ನು, ಓಲ್ಡ್ ಪಾಸ್ವರ್ಡನ್ನು ಹಾಕಿ. ನಂತರ ಕೆಳಗಡೆ ನಿಮಗೆ ಇಷ್ಟವಾದಂಥ ಹೆಸರು ಅಥವಾ ಫೋನ್ ನಂಬರು ಅಥವಾ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಒಂದು ಪಾಸ್ವರ್ಡನ್ನು ಇಟ್ಕೊಂಡು ಚೇಂಜ್ ಅನ್ನುವ ಒಂದು ಆಪ್ಷನನ್ನು ಒತ್ತಿದ್ರೆ ನಿಮ್ಮ ಒಂದು ಪಾಸ್ವರ್ಡ್ ಅನ್ನೋದು ನೀವು ಯಾವ ರೀತಿ ಇಟ್ಟಿರ್ತೀರ ಆ ಒಂದು ಪಾಸ್ವರ್ಡಾಗಿ ಕನ್ವರ್ಟ್ ಆಗಿರುತ್ತೆ. ಇನ್ನು ಮತ್ತೆ ಇನ್ನೊಂದು ಸಲ ನಿಮ್ಮ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿ ಪ್ರೊಫೈಲನ್ನು ಓಪನ್ ಮಾಡಿಕೊಂಡು ಕೆಳಗಡೆ ಬಂದರೆ ಚೇಂಜ್ transaction password ಅಂತ ಇದೆ ನೋಡಿ ಕೆಳಗಡೆ. ನೀವು ಬೇರೆ ಯಾರಿಗಾರ ಅಮೌಂಟನ್ನು ಕಳಿಸ್ಬೇಕು ಅಂತಂದರೆ ಅಥವಾ ನಿಮ್ಮ ಒಂದು ವ್ಯಾಲೆಟ್ಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೋತೀರಲ್ಲ, ಆ ಒಂದು ಪಾಸ್ವರ್ಡು ಬೇರೆ ಬೇರೆ ಒಂದು ವರ್ಡ್ಸಲ್ಲಿ ಇರುತ್ತೆ. ಅದನ್ನು ನಿಮಗೆ ಇಷ್ಟ ಬಂದ ರೀತಿ ಹೆಸರು ಅಥವಾ ಫೋನ್ ನಂಬರಾಗಿ ನೀವು ಇಟ್ಕೋಬೋದು. ಅದಕ್ಕೆ ಚೇಂಜ್ transaction password ಅನ್ನೋ ಒಂದು ಆಪ್ಷನ್ ಇದೆಯಲ್ಲ ಮೂರನೇದು, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಅಲ್ಲೂ ಕೂಡ ಇನ್ನೊಂದು ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಓಲ್ಡ್ ಪಾಸ್ವರ್ಡ್ ಅಂತ ಇದೆ ನೋಡಿ. ಆ ಒಂದು ಓಲ್ಡ್ ಪಾಸ್ವರ್ಡ್ ಯಾವುದೇ ಆಗಿರುತ್ತೆ ಅಂತಂದರೆ transaction password ಅಂತ ಇರುತ್ತೆ. ನಿಮ್ಮ ಒಂದು ಟೀಮ್ ಲೀಡರ್ ಅಥವಾ ನಿಮ್ಮ ಅಪ್ಲೈನ್ ಒಬ್ಬರು ಕಳಿಸಿರ್ತಾರಲ್ಲ ನಿಮ್ಮ ID password ಜೊತೆ, ಅಲ್ಲಿ transaction password ಇರುತ್ತೆ. ಆ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕು ಅಂತಂದರೆ ಮಾಡ್ಕೋಬೋದು, ಅಥವಾ ಬೇಡ ಅಂತಂದರೆ ಬಿಡಿ. ಆ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೇಕು ಅಂತಂದರೆ ಏ ಇಲ್ಲಪ್ಪ, ನನ್ನ ಹೆಸ್ರು ಇಟ್ಕೋತೀನಿ, ನಮ್ಮ ಮಕ್ಳ ಹೆಸ್ರು ಇಟ್ಕೋತೀನಿ, ನಮ್ಮ ಮನೆಯವ್ರ ಹೆಸ್ರು ಇಟ್ಕೋತೀನಿ, ಅಥವಾ ಇನ್ಯಾವ್ದಾದ್ರು ನನಗೆ ಬೇಕಾದಂಥ ಹೆಸ್ರು ಇಟ್ಕೋತೀನಿ ಅನ್ನೋ ಉದ್ದೇಶ ಇದ್ದರೆ, ಹಳೇ ಪಾಸ್ವರ್ಡ್ ಏನಿರುತ್ತೆ transaction password, ಅದನ್ನು ಓಲ್ಡ್ ಪಾಸ್ವರ್ಡ್ ಅನ್ನೋ ಬಾಕ್ಸಲ್ಲಿ ಎಂಟರ್ ಮಾಡಿ. ನಂತರ ನಿಮಗೆ ನ್ಯೂ ಪಾಸ್ವರ್ಡ್ ಕೇಳುತ್ತೆ. ಕೆಳಗಡೆ ನ್ಯೂ ಪಾಸ್ವರ್ಡ್ ಅಂತ ಇದೆಯಲ್ಲ, ಅಲ್ಲಿ ನ್ಯೂ ಪಾಸ್ವರ್ಡನ್ನು ನಿಮ್ಗೆ ಯಾವ್ದು ಬೇಕೋ ಅದನ್ನು ಎಂಟರ್ ಮಾಡಿ. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲಲ್ಲಿ ಎಂಟ್ರಿ ಮಾಡಿ, ಸ್ಮಾಲಲ್ಲಿದ್ದರೆ ಸ್ಮಾಲ್ ಲೆಟರ್ಸಲ್ಲಿ ಅಥವಾ ನಂಬರ್ಸ್ ಇದ್ದರೆ ನಂಬರ್ಸಲ್ಲಿ ಎಂಟ್ರ್ ಮಾಡ್ಕೊಳ್ಳಿ. ನಂತರ ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೇಳುತ್ತೆ. ಮತ್ತು ನೀವು ಹೊಸ್ದಾಗಿ ಏನು ಒಂದು ಹಾಕಿರ್ತೀರ ಪಾಸ್ವರ್ಡ್ ನಿಮಗೆ ಬೇಕಾಗಿರೋದು, ಅದನ್ನು ಮತ್ತೆ ಇನ್ನೊಂದು ಸರಿ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಾದ ನಂತರ ಚೇಂಜ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ID ಅಥವಾ ನಿಮ್ಮ ಪಾಸ್ವರ್ಡ್ ಏನಿರುತ್ತೆ ಆ ಒಂದು ಪಾಸ್ವರ್ಡ್ ಅನ್ನೋದು ಸಕ್ಸಸ್ಫುಲ್ಲಾಗಿ ಚೇಂಜ್ ಆಗುತ್ತೆ. ಈ ರೀತಿ ನಿಮ್ಮ transaction password ಮತ್ತು ನಿಮ್ಮ ಲಾಗಿನ್ ಪಾಸ್ವರ್ಡನ್ನು ನೀವು ಚೇಂಜ್ ಮಾಡಿಕೊಂಡು ನಿಮಗೆ ಇಷ್ಟ ಬಂದ ರೀತಿ ಇಟ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ವಿಡಿಯೋವನ್ನು ಗುಡ್ ಇನ್ಫಾರ್ಮೇಷನ್ಗೋಸ್ಕರ ಬಳಸ್ಕೊಳ್ಳಿ. ನಿಮ್ಮ ಪಾಸ್ವರ್ಡನ್ನು ಬೇರೆಯವ್ರು ಯಾರ ಹತ್ರನೂ ಕೂಡ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. Don't share your password. ಆಮೇಲೆ ಈ ಒಂದು ಪಾಸ್ವರ್ಡು ನಿಮಗೆ ಮರ್ತೋಗುತ್ತೆ ಅನ್ನೋ ಥರ ಇದ್ದರೆ ನೀವೊಂದು ಬುಕ್ಕಲ್ಲಿ ಬರೆದು ಇಟ್ಕೋಬೋದು, ಅಥವಾ ನಿಮ್ಮ ಇಮೇಲ್ ID ಅಥವಾ ಫೇಸ್ಬುಕ್ಕಲ್ಲಿ ಯೂಸ್ ಮಾಡ್ತೀರಲ್ಲ ಆ ರೀತಿ ಕೂಡ ಅದೇ ಪಾಸ್ವರ್ಡು ಸೇಮ್ ಪಾಸ್ವರ್ಡ್ನು ಕೂಡ ನಿಮಗೆ ಇಷ್ಟ ಬಂದರೆ ಇಟ್ಕೋಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಭಾವಿಸ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.